ಹೇ ಹೇ ಆ.
ನಮ್ಮ ಮನೆಕೀಗ ಆರಾಮಿಲ್ಲ ಅಂತಂದೇಳಿ ದವಾಖಾನಿಗೆ ಕರ್ಕೊಂಡು ಹೋಗ್ಬೇಕು ಅಂತಂದು ಊರಾಗೆಲ್ಲ ಅಡ್ಡಾಡಿ ರೊಕ್ಕ ಹೊಂದಿಸೋದ್ರಾಗನ ಕಳೆದೋತಲ್ಲಪ್ಪ ನಮ್ಮ ಜೀವನ. ಗೌಡ್ರ, ನಿಮ್ಮ ಮನೆಯವ್ರಿಗಿನ ಆರಾಮಿಲ್ಲ ಅಂತಲ್ರಿ, ಏನೋ ಹಾಸ್ಪಿಟ್ಲಿಗಿನ ಕರ್ಕೊಂಡು ಹೊಂಟಾರ ಮಂಗ್ಳೂರ್ಗಿನ ಸುದ್ದಿ ಬಂತು. ಹೌದ್ರಿ ಮಾಸ್ತರ, ನಮ್ಮ ಮನೆಕಿಗೆ ಒಂದು ಸ್ವಲ್ಪ ಆರು ತಿಂಗಳಿಂದ ಆರಾಮಿದ್ದಿದ್ದಿಲ್ಲ, ನಾವು ಅಲಕ್ಷ್ಯ ಮಾಡಿಬಿಟ್ವಿ. ಈಗ ಮಾರಾಯ್ತಿ ತಲೆ ಹಿಡಿಸ್ಬಿಟ್ಟಾಳ ನಮಗೆ. ಅದ ಊರಾಗ ಅಂದ್ರಿ, ಅದ ನೋಡೋಣ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಮತ್ತೇನೋ ದುಡ್ಡಿನ ದಿನ ಹೇಳಿದ್ರಿ ಅಂತ ಅನುಕೂಲ ಆತ್ರಿ? ಇನ್ನೊಂದು ಇಪ್ಪತ್ತು ಸಾವಿರ ಕಮ್ಮಿ ಬೀಳ್ತಾವ್ರಿ ಮಾಸ್ತರ, ಅದನ್ನ ನೋಡಾತೀನಿ, ಯಾರು ಇದು ಮಾಡುವಲ್ರು, ಅನುಕೂಲ ಮಾಡುವಲ್ರು. ಹಂಗಾರೆ ನಾನು ಫೋನ್ ಪೇ ಮಾಡಿಸ್ತೇನೆ ತಗೋರಿ, ನಮ್ಮ ಹುಡುಗಿಗೆ ಫೋನ್ ಪೇ ಮಾಡಿಸ್ತೇನೆ. ನೀವು ಹಾಸ್ಪಿಟ್ಲಿಗೆ ಹೋಗಿ ಕರೆಕ್ಟಾಗಿ ತೋರಿಸ್ರಿ, ಏನು ಕ್ಲಿಯರ್ ಆಗಿ ಏನಾಗೈತಿ ಏನು ಚೆಕ್ ಮಾಡಿಸ್ರಿ. ನಿಮ್ಮಿಂದ ಭಾಳ ಅನುಕೂಲ ಆತ್ ನೋಡ್ರಿ, ಉಪಕಾರ ಆದಂಗೆ ಆತ್ರಿ ಮಾಸ್ತರ, ನಿಮ್ಮನ್ನ ಮರೆಯಂಗಿಲ್ರಿಪ್ಪ. ಏ ಹಂಗೆಲ್ಲ ಯಾಕಂತೀರಿ ಹೋಗ್ರಿ, ನೀವು ನಮಗೆ ಮಾಡಿರೋದು ಸಹಾಯದ ಮುಂದೆ ಇದೇನು ದೊಡ್ಡದಲ್ಲ. ಹ್ಮ್, ಈಗ ಪ್ರಸಂಗ ಬಂದಂಗೆ ಹೋಗ್ಬೇಕು, ಹೊತ್ತು ಮಾಡಕ್ ಹೋಗ್ಬೇಡ್ರಿ, ಕರ್ಕೊಂಡು ಹೋಗ್ರಿ. ಸರಿ, ಹಂಗಂದ್ರೆ ನನಗೂ ಶಾಲೆಗೆ ಹೋಗಕ್ಕೆ ಹೊತ್ತಾಕತ್ರಿ, ಬರ್ತೇನೆ ತಗೋರಿ. ಆತ್ರಿ ಆತ್ರಿ ಮಾಸ್ತರ, ಹೋಯ್ ಬರ್ರಿ ಹೋಯ್ ಬರ್ರಿ. ಮಾಸ್ತರ್ ನನಗೆ ದೊಡ್ಡ ಅನುಕೂಲ ಮಾಡಿದ್ನಪ್ಪ, ದೇವ್ರು ಅವನ ಹೊಟ್ಟಿ ತಣ್ಣಗಿಡ್ಲಿ. ಅಂದಂಗೆ ಹೊತ್ತಕತಿ, ನಮ್ಮ ಮನೆಗೆ ಕರ್ಕೊಂಡು ದೌಡ್ ಹೊಂಡ ಹೋಗ್ತಿಲ್ಲಿಂದ ನಾ.
ಅಯ್ಯೋ ರಾಮ, ಏನ್ ಬಂತಪ್ಪ ನನಗೆ ಈ ಥರ ಹುಷಾರಿಲ್ದಂಗ ಆದ್ರೆ ನಮ್ಮ ಮನೆಯವ್ರು ನೋಡೋರು ಯಾರು?
ಏನ್ ಮಾಡ್ತಾ ಇದೀಯೇ?
ಇನ್ನೇನ್ ಮಾಡಕ್ ಹೋಗ್ಲಿ, ಬರ್ರಿ, ಮಲ್ಕೊಂಡಿದ್ದೀನಿ.
ಎದ್ದೇಳು ಎದ್ದೇಳು, ಬಟ್ಟಿ ಪ್ಯಾಕ್ ಮಾಡ್ಕೊಂಡಿದ್ದೈತಿ, ಆಂಬುಲೆನ್ಸಿಗೆ ಫೋನ್ ಮಾಡೇನಿ, ಬರ್ತೈತಿ ಆಂಬುಲೆನ್ಸ. ಬೇಗ ಬೇಗ ಹೋಗನ್ ನಡಿ ಮಾರೈತಿ, ನೋಡಕ್ ಆಗವಲ್ತ್ ನೀನು.
ರೀ, ಎದ್ದು ಕುಂದ್ರಾಕು ನನ್ನಲ್ಲಿ ಶಕ್ತಿ ಇಲ್ದಂಗ ಆಗ್ಬಿಟ್ಟತ್ರಿ.
ಮತ್ತು ಆರಾಮಿಲ್ದಾಗ ಆಗೋದು ಸಹಜ, ಅದ್ರಾಗ ಏಳು ಏಳು, ಹ್ಮ್ ಬರ್ತೈತಿ ಈಗ ಆಂಬುಲೆನ್ಸ್, ಏಳು ಬಾ, ಹೊರಗ ಆಂಬುಲೆನ್ಸ್ ಬಂದಂಗೆ ಕಾಣ್ತತಿ, ಹೋಗಂಬ.
ಹಾ ಸರಿ ತಗೋರಿ, ನಡ್ರಿ ಹೋಗೋಣ.
ಬಂದಾನಲ್ಲ ನಮ್ಮ ಟೈಮಿಗೆ ಆಂಬುಲೆನ್ಸ್ನವ.
ನನಗ ನಿಲ್ಲಾಕು ಶಕ್ತಿ ಇಲ್ದಂಗ ಐತಿ, ಗಾಡಿ ಹತ್ಬೇಕು ನಡ್ರಿ ನಾವು.
ಏ ಬಾ ಬಾ, ನಿಧಾನಕ್ಕೆ ಹತ್ತಂಗಂದ್ರ. ಯಾಕೆ ಕೆಮ್ಮು ಭಾಳ ಬರಾಕತ್ತೈತಿ ಏನು? ಸುಮ್ಮನೆ ಮಕ್ಕಳ ಸುಮ್ಮನೆ ಮಕ್ಕಳ, ಹೆಂಗಿದ್ರು ಹೊಂಟವಲ್ಲ ದವಾಖಾನಿಗೆ, ಹೋಗಿ ತೋರ್ಸಿದ್ರಾತ್.
ಭಾಳ ವಜ್ಜೆ ಆಗ್ಬಿಟ್ಟತ್ರಿ ಪರಿಸ್ಥಿತಿ ನಂದು.
ಇರ್ಲಿ ಇರ್ಲಿ, ಸ್ವಲ್ಪ ಸುಧಾರ್ಸ್ಕ್ಯಾ, ಏನ್ ಮಾಡೋದು, ಬರದ ಅದು ಮನುಷ್ಯ ಬರ್ದ ಮರಕ್ ಬರ್ತತನ, ಸುಧಾರ್ಸ್ಕ್ಯಾ ಹೋಗೋಣ, ಹೆಂಗಿದ್ರು ಹೊಂಟವಲ್ಲ ದವಾಖಾನಿಗೆ. ಏ ಹೌದ, ಬಾ ಬಾ, ದವಾಖಾನೆ ಬಂತು ಬಾ.
ಇದನ್ರಿ ದವಾಖಾನಿ.
ಹಾ ಹಾ ಇದ ಬಾ ಹೋಗೋಣ. ಅಲ್ಲಿ ಒಳಗೆ ಹೋಗಿ ಚೀಟಿ ಮಾಡಿಸಿ ಬರ್ತಾನಿ. ಇದು ಹೂವ ಕಟ್ಟೆ ಮ್ಯಾಗ ಕೂತ್ಕ ಬರ್ತಾನ ನಾ.
ಪಾಪ ನನ್ನ ಗಂಡ ಎಷ್ಟೆಲ್ಲ ಬಡ್ದಾಡ್ತತಿ, ಗೊತ್ತಿಲ್ಲ ಊರಾಗ ಎಲ್ಲೂ ಚೀಟಿ ಮಾಡಿಸ್ ಬರ್ತತ ಏನ. ಆ ಬಾ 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 ಬಾ, ದವಾಖಾನಿ ದೊಡ್ಡದೈತಿ ಇದು. ಚೀಟಿ ಮಾಡ್ಸ್ಕೊಂಡ್ ಬರ್ತಾನೆ ಅಂತಂದು ಹೇಳಿ ಹೋದ್ರೆ ಇನ್ನು ಹತ್ತಾಗ ಹೋದ್ರು ಇನ್ನೂ ಎಷ್ಟೊತ್ತಿಗೆ ಬರ್ತಾರೋ ಏನೋ.
ಹಾಂ ನಡಿ ನಡಿ, ಮಾಡ್ಸ್ಕೊಂಬಂದ ಚೀಟಿನ. ಮೂರನೇ ಫ್ಲೋರ್ನ್ಯಾಗ ಡಾಕ್ಟರ್ ಅದಾರಂತ, ಅಲ್ಲಿ ಹೋಗೋಣ ನಡಿ.
ಬರ್ರಿ ದೌಡು.
ನಡಿ ನಡಿ, ನಿಧಾನಕ್ಕೆ ನಡಿ.
ನಮಸ್ಕಾರ ರೀ ಗೌಡ್ರ, ಭಾಳ ದಿವಸ ಆತ್ ಕಂಡೇಲ್ಲಲ್ರಿ, ನಮ್ಮ ಹಾಸ್ಪಿಟ್ಲ್ ಕಡೆ ಬಂದ್ಬಿಟ್ರಿ.
ಓ ನೀವು ಕಳ್ಳಿ ಮನೆ ಡಾಕ್ಟರ್ ಹೌದಲ್ಲ?
ಅಂದಂಗ ಇನ್ನೂ ನೆನಪಿಟ್ರಲ್ರಿ ಗೌಡ್ರ?
ಮತ್ತೆ ಹೆಂಗ್ ಮರೆಯಕ್ಕಾಕತ್ರಿ ನಮ್ಮೂರು ಡಾಕ್ಟರ್ನ? ಡಾಕ್ಟ್ರ ಅಂದಂಗ ನಮ್ಮ ಮನೆಗೆ ಆರಾಮಿಲ್ದಂಗ ಆಗಿ ಭಾಳ ವೀಕ್ ಆಗಿಬಿಟ್ಟಾಳ್ರಿ. ಏನ್ ಸಮಸ್ಯೆ ಒಂದ್ ಸ್ವಲ್ಪ ಹೇಳ್ರಿ.
ನೋಡ್ರಿ ಗೌಡ್ರ, ಹೆದ್ರಂಥದ್ದೇನು ಇಲ್ಲ. ಅವ್ರಿಗೆ ರೀಸೆಂಟ್ ಆಗಿ ಟೈಫಾಯ್ಡ್ ಆಗಿರೋದ್ರಿಂದ ಒಂದ್ ಸ್ವಲ್ಪ ಜ್ವರ ತಲಿಗೇರಿ ಅವು. ಇಲ್ಲೊಂದೆರಡು ದಿವಸ ಅಡ್ಮಿಟ್ ಮಾಡ್ರಿ, ಏನ್ ತೊಂದ್ರೆ ಏನಿಲ್ಲ, ಹುಷಾರಾಗ್ತಾರ.
ಡಾಕ್ಟ್ರ ಭಾಳ ಅಂದ್ರೆ ಭಾಳ ಹುಷಾರಿಲ್ದಂಗ ಆಗ್ಬಿಟ್ಟತ್ರಿ. ಏನ್ ಮಾಡ್ಬೇಕು ಅನ್ನೋದು ಗೊತ್ತಾವಲ್ತು. ಹೊಟ್ಟೆ ಹಸಿದ್ರು ಊಟ ಹೋಗಲ್ಲ, ನಿದ್ದೆ ಮಾಡಕ್ ಹೋದ್ರೆ ನಿದ್ದೆ ಬರಲ್ಲ. ನನ್ನ ಪರಿಸ್ಥಿತಿ ಭಾಳ ಕೆಟ್ಟ ಹೋಗ್ಬಿಟ್ಟತ್ರಿ ಡಾಕ್ಟ್ರ. ಪಾಪ ಯಾವತ್ತೂ ಮಾಡಿದ್ದಿಲ್ಲ ನನ್ನ ಗಂಡ ನನ್ನ ಸೇವೆನ, ನನ್ನ ಸೇವೆ ಮಾಡಂಗ ಆಗ್ಬಿಟ್ಟತ್ರಿ. ನಾವು ಅವ್ರ ಸೇವೆ ಮಾಡ್ಬೇಕಂತಂದ್ರ ನಮ್ಮ ಸೇವೆ ಅವ್ರು ಮಾಡಾಕತ್ತಾರ್ರಿ. ನನಗರ ಭಾಳ ಕೆಟ್ಟ ಆಗ್ಬಿಟ್ಟತ್ರಿ ಡಾಕ್ಟ್ರ.
ನೋಡ್ ನೋಡಿ ಹೆಂಗ್ ಮಾತಾಡ್ತಾಳ ನೋಡ್.
ಗೌಡ್ರ, ನೀವೇನ್ ತಲೆ ಕೆಡಿಸ್ಕೊಬೇಡ್ರಿ ಅಕ್ಕಾರ, ನೀವು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ, ಆರಾಮಾಕಿರಿ ಗೌಡ್ರು. ಒಂದೆರಡು ದಿವಸ ರೆಸ್ಟ್ ಮಾಡ್ರಿ, ನಮ್ಮ ಸಿಸ್ಟರ್ ಅವ್ರು ಇರ್ತಾರ, ನೋಡ್ತಾರ, ನೀವೇನ್ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ.
ನಿಮ್ದ ದೊಡ್ಡ ಧೈರ್ಯ ರೀ ಡಾಕ್ಟ್ರ ನಮ್ಗೆ. ನೀವು ಸಿಕ್ಕ ದೇವ್ರ ಸಿಕ್ಕಂಗಾಗೈತಿ. ಏನ್ ನೋಡ್ರಿಪ್ಪ, ನನಗರ ಭಾಳ ತಲಿ ಹಿಡಿದು ಹೋಗೈತಿ.
ಗೌಡ್ರ, ನಾ ಅದನಲ್ರಿ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ, ಸುಮ್ಮನೆ ಇದ್ದು ಬಿಡ್ರಿ, ನಾ ಎಲ್ಲ ನೋಡ್ಕೊಂತೀನಿ. ನೀವೇನ ಅಷ್ಟು ಏನಿದು ಆಗಿಲ್ಲ ಅಕ್ಕಾರ, ಅದು ಇದ್ದಿದ್ರಾಗ ಪರವಾಗಿಲ್ಲ. ಬೇರೆದ್ರ ಕಂಡೀಷನ್ ನೋಡಿದ್ರ ಭಾಳ ಸೀರಿಯಸ್ ಇರ್ತಾವು. ಆದ್ರೂ ನೀವು ದೌಡ್ ಕರ್ಕೊಂಬಂದು ಚಲೋ ಮಾಡಿದ್ರಿ. ನೋಡ್ರಿ ಅಕ್ಕಾರ, ನೀವು ಈಗ ರೆಸ್ಟ್ ಮಾಡ್ಬೇಕು. ಗೌಡ್ರ, ನೀವು ಅವ್ರಿಗೆ ಚಾ ಬಿಸ್ಕಿಟು, ಆಮ್ಯಾಕ ಗಂಜಿ, ರವಾ ಗಂಜಿ ಕೊಡ್ರಿ, ಇಡ್ಲಿ ಕೊಡ್ರಿ, ಆ, ಜಾಸ್ತಿ ರೈಸು ಅದು ಕೊಡಕ್ಕೆ ಹೋಗ್ಬೇಡ್ರಿ. ಒಂದು ಸ್ವಲ್ಪ ಕೇರಾಗಿ ನೋಡ್ಕೊಳ್ರಿ.
ಸರಿ ಡಾಕ್ಟ್ರ, ಸರಿ ಆಯ್ತು ರೀ. ಒಂದ್ ಸ್ವಲ್ಪ ಸಿಸ್ಟ್ರಿಗೆ ಇಲ್ಲಿ ಇರಾಕ್ ಹೇಳ್ರಿ, ಒಂದ್ ಸ್ವಲ್ಪ ಹೊರಗೆ ಹೋಗಿ ಬರ್ತಾನ್ರಿ ನಾ.
ಆ, ಸರಿ ತಗೋರಿ, ನಾವೆಲ್ಲ ನೋಡ್ಕೊಂತೇವೆ ತಗೊಳ್ರಿ. ಹೋಯ್ ಬರ್ರಿ, ಹೋಯ್ ಬರ್ರಿ ಗೌಡ್ರ. ನೋಡ್ರಿ, ಅವರು ನಮ್ಮೂರ್ ಗೌಡ್ರು. ಈ ಎಮರ್ಜೆನ್ಸಿ ವಾರ್ಡಿಂದ ಪಕ್ಕದ ಇದಕ್ಕೆ ಶಿಫ್ಟ್ ಮಾಡ್ರಿ, ಅವ್ರು ಜನರಲ್ ವಾರ್ಡಿಗೆ ಶಿಫ್ಟ್ ಮಾಡ್ರಿ. ಅಲ್ಲಿ ಸಿಸ್ಟರ್ ತರ ಒಂದ್ ಸ್ವಲ್ಪ ನೋಡ್ಕೊಳಕ್ ಹೇಳ್ರಿ ಅವ್ರಿಗೆ. ಗೌಡ್ರ, ನಮ್ಮ ಸಿಸ್ಟರ್ಗೆ ಅವ್ರಿಗೆ ಹೇಳೇನ್ರಿ, ನೀವು ಅಲ್ಲಿ ಪಕ್ಕದ ವಾರ್ಡಿಗೆ ಶಿಫ್ಟ್ ಮಾಡ್ತಾರ, ಅಲ್ಲಿ ನೋಡ್ತೀರಿ.
ಸರಿ ಡಾಕ್ಟ್ರ, ಸರಿ ಆಯ್ತು ರೀ. ನೀ ಇಲ್ಲೇರ, ನಾನು ಹಿಂಗ ಚಾ ಅದು ತಗೊಂಬರ್ತೇನೆ. ಚಾ ಕುಡಿತೀನಿ ಒಂದೀಟ.
ಒಂದ್ ಸ್ವಲ್ಪ ತಗೊಂಬರ್ರಿ.
ಆ, ಸರಿ ಸರಿ ಹೋಕಂತಗ. ಈಗ ಸಿಸ್ಟರ್ ಬರ್ತಾನೆ ಅಂದಾಳ, ಆ, ಒಂದ್ ಸ್ವಲ್ಪ ಆಕಿಗೆ ಹೇಳಿ ಹೋಕನ್.
ನಮ್ಮ ಡಾಕ್ಟರ್ ಕಡೆ ಗೌಡ್ರು ನೀವು ಅನ್ರಿ?
ಹ್ಞೂ ಬೇ ಅವ್ವ, ನಾನ.
ಅದ ಡಾಕ್ಟ್ರು ಅದ ನಮ್ಮ ಕಡೆ ಗೌಡ್ರು ಬಂದಾರ, ಅವ್ರ ಹೆಂಡತಿಗೆ ಹುಷಾರಿಲ್ಲ ನೋಡ್ಕೋಬೇಕು ಅಂತ ಹೇಳಿದ್ರು, ಅದಕ್ಕೆ ಬಂದೀವಿ ರೀ.
ನೀನ ಅನ್ಬೇವ್ವ ಸಿಸ್ಟ್ರು?
ಹ್ಞೂ ರೀ, ನಾವ ರೀ.
ಒಂದ್ ಸ್ವಲ್ಪ ಹೊರಗೆ ಹೋಗಿ ಬರ್ತಾನೆ ನೋಡ್ಕ್ಯಾಳವ್ವ.
ಸರಿ, ಹೋಯ್ ಬರ್ರಿ ಗೌಡ್ರ, ಹೋಯ್ ಬರ್ರಿ. ನಾವು ಅದಾವಲ್ಲ, ನಾವೆಲ್ಲ ನೋಡ್ಕೊಂತೇವೆ. ಇದೆಲ್ಲ ನಮ್ಮ ಸ್ಟಾಫ್ ಎಲ್ಲ ಚೆನ್ನಾಗಿ ನೋಡ್ಕೊಂತಾರ ತಗೋರಿ, ನೀವು ಆರಾಮ್ ಹೋಗಿ ಬರ್ರಿ. ಅಮ್ಮಾರ ಇಂಜೆಕ್ಷನ್ ಟ್ಯಾಬ್ಲೆಟ್ ಎಲ್ಲ ಕೊಟ್ಟಿದಾರಲ್ಲ, ತಗೊಂಡ್ರಲ್ಲ? ಹ್ಞೂ ರೀ, ಗುಳಿಗೆ ಕೊಟ್ಟಿದ್ರು, ತಗೊಂಡಿದ್ದೇನ್ರಿ.
ಏ ತಗೋ, ಚಾ ಕುಡಿ ಹೇಳು. ಚಾ ತಗೊಂಬಂದೆ ನೀ, ಚಾ ಕುಡಿ.
ಈಗ ಯಾಕ ಚಾ ಕುಡಿಯಂಗಾಗಿಲ್ಲ ಬಿಡ್ರಿ. ಚಾ ಕುಡಿದ್ರೆ ಯಾಕ ಹೀಟ್ ಆದಂಗ ಆಗತೈತಿ, ಬ್ಯಾಡ.
ಏ ಹಂಗ ಅನ್ನಿಸ್ತತಿ, ಒಂದೀಟ್ ಕುಡಿ ಹೇಳು.
ನಾವಲ್ರಿ, ಆ ಸಿಸ್ಟರ್ ಅದಾರಲ್ಲ ಅವ್ರಿಗೆ ಒಂದಿಟ್ಟು ಕೊಡ್ರಿ.
ಒಂದ್ ಸ್ವಲ್ಪ ಕುಡಿ ಹೇಳು ಮಾರಾಯ್ತಿ.
ಬ್ಯಾಡ್ರಿ, ನಂಗೆ ಬೇಕು ಅಂದ್ರೆ ಆಮ್ಯಾಕ ಕೇಳ್ತಾನೆ ಇವಾಗ, ಅವ್ರಿಗೆ ಕೊಡ್ರಿ ಸಿಸ್ಟರ್ಗೆ.
ಸಿಸ್ಟ್ರ ತಗೋರಿ, ಚಾ ಕುಡೀರಿ. ನಮ್ಮ ಮನ್ಯಾಕೆ ಚಾ ವಲ್ಲ ಅಂತ ಸುಳ್ಳ ತಂದ್ಬಿಟ್ಟನಿ, ತಗೋರಿ ಕುಡ್ರಿ.
ನೀವ ಕುಡೀರಿ ಗೌಡ್ರ, ನೀವ ಕುಡೀರಿ.
ಇಲ್ಲಿ ತಗೋರಿ, ನಾವು ಕುಡ್ದ ಬಂದನಿ, ತಗೊಂಬಂದೇನು ಕುಡೀರಿ.
Thanks ರೀ ಗೌಡ್ರ.
ನಮಗೇನವ ಇಂಗ್ಲೀಷ್ ಗೊತ್ತಾಗಲ್ಲ, ಆದರೂ ಅದೇನ ಅಂತಾರಲ್ಲ, ಪೋಕೆ ಪೋಕೆ ಅಂತಂದು ಹೇಳಿ.
<laughs> ಅದು ಪೋಕೆ ಪೋಕೆ ಅಲ್ರಿ ಗೌಡ್ರ, ಓಕೆ ಓಕೆ ಅಂತಂದು ಹೇಳ್ರಿ ಅದು.
ನಮ್ಗೆ ಯಾಕೆ ಬಿಡಬೇವು ಅವೆಲ್ಲ. ಅವ್ನು ಸ್ವಲ್ಪ ಹೊರಗೆ ಹೋಗಿ ಬರ್ತಾನೆ, ನೋಡ್ಕೇಳವ ನಮ್ಮ ಮನೆಗೆ ನೋಡ್ಕ್ಯ.
ಸರಿ ತಗರಿ, ಹೋಯ್ ಬರ್ರಿ.
ಏನ ಇಲ್ಲೇ ಹೋಗಿ ಚೋರ ಮಾಡ್ಸ್ಕೊಂಬರ್ತೀನಿ, ನೀ ಇಲ್ಲೇ ಇರು.
ಸರಿ ತಗ ಮಾರ, ನಾ ಎಲ್ಲಿ ಹೋಗೋಲ್ ಇಲ್ಲೇ ಇರ್ತಾನಿ. ಎದ್ದ ಅಡ್ಡಾಡಕರ ಬರಂಗೈತೆ ಏನ, ಏನ್ ಮಾತಾಡ್ತೀಯ ಏನ? ನಕ್ಕದ್ ಸಾಕು, ಹೋಯ್ ಬಾ. ನಿನ್ ಹಲ್ ನೋಡಿದ್ರ ಹುಡುಗಿ ಎದ್ರಿಗೆದ್ರೈತೆ.
ಏನ್ ಮಾತಾಡ್ತೀಯಾ ನೀನು?
ಹೇಳಿ ಮಾರಾಯರೇ, ಏನು ಮಾಡೋದು ನಿಮಗೆ? ಕಟಿಂಗ್ ಮಾಡುವುದಾ ಅಥವಾ ಸೇವಿಂಗ್ ಮಾಡುವುದಾ ಮಾರಾಯರೇ?
ತಮ್ಮ, ನನಗೇನು ಬ್ಯಾಡವು, ಒಂದು ಸ್ವಲ್ಪ ಮೀಸಿ ಒಂದು ಸ್ವಲ್ಪ ಇದು ಮಾಡ್ಬೇಕಾಗಿತ್ತು, ಅದಕ್ಕೆ ಬನ್ನಿಯಪ್ಪ ನಾನು.
ಹೌದಾ ಮಾರಾಯರೇ, ಆಯಿತು ಮಾಡುವ ಬಿಡಿ. ಮತ್ತೇಕೆ ಮಂಡೆ ಬಿಸಿ ಮಾಡ್ಕೊಳ್ತೀರಿ?
ಏ ತಮ್ಮ, ನನಗೆ ಮಂಡಿ ನೋವಿಲ್ಲೋ. ನಾ ಮಂಡಿ ನೋವಿದ್ರೆ ಇಲ್ಲಿ ಯಾಕೆ ಬರ್ತಿದ್ದೆ? ನನಗೆ ಒಂದು ಸ್ವಲ್ಪ ಮೀಸಿನ ಸೀರೆ ಕಟ್ ಮಾಡಿಸ್ಬೇಕಾಗಿತ್ತು, ಅದಕ್ಕೆ ಬನ್ನಿಯಪ್ಪ. ನನಗೆ ಮಂಡಿ ನೋವು ಇದ್ರೆ ದವಾಖಾನೆಗೆ, ಅಲ್ಲೇ ದವಾಖಾನೆಗೆ ಇದ್ನ, ದವಾಖಾನೆಗ ತೋರಿಸ್ತಿದ್ ನಮ್ಮ ಕಳ್ಳಿ ಮನೆ ಡಾಕ್ಟರ್ ಹತ್ರ. ಮಂಡಿ ನೋವು ಕಾಲು ನೋವು ಯಾರ ಕಟಿಂಗ್ ಅಂಗಡಿಗೆ ಬಂದು ಹೇಳ್ತಾರ, ಆಟೋ ಗೊತ್ತಾಗಲ್ಲ ಅಂತ ಮಾಡಿ ನನಗೆ.
ಅಯ್ಯೋ ಮಾರಾಯರೇ, ನೀವು ಏನು ಹೇಳುವುದು? ನೀವು ಹೇಳುವುದು ನಮಗೆ ಮಂಡೆಗೆ ಹೋಗ್ತಾ ಇಲ್ಲ ಮಾರಾಯರೇ. ಓ, ನೀವು ಉತ್ತರ ಕರ್ನಾಟಕದವರು ಮಾರಾಯರೇ?
ಹ್ಞೂನಪ್ಪ, ನಾವು ಹುಬ್ಬಳ್ಳಿಯರು, ಹುಬ್ಬಳ್ಳಿ ಕಡೆ ಜನ ನಾವು.
ಓ, ಈಗ ಅರ್ಥ ಆಯಿತು ಮಾರಾಯರೇ. ಮಂಡೆ ಮಂಡೆ ಅಂದರೆ ಮಂಡೆ ನೋವಲ್ಲ ಮಾರಾಯರೇ, ಹೆಡ್ ಹೆಡ್ I mean ಅದೇನೇ ಅಂತಾರಲ್ಲ ನಿಮ್ಮ ಕಡೆಗೆ, ಅದೇ ತಲೆ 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 ಮಾರಾಯರೇ, ತಲೆ.
ಓಹೋ, ನೀ ಹಿಂಗಂದ್ಯಾ ತಮ್ಮ? ಆತ್, ನಮಗೆ ತಲಿಗಿಲಿ ಏನ್ ಬೇಡ. ಒಂದ್ ಸ್ವಲ್ಪ ಅಲ್ಲೊಂದು ಇಲ್ಲೊಂದು ಒಂದ್ ಸ್ವಲ್ಪ ಗಾಡಿ ಬಂದವು, ಅವೊಂದ್ ಸ್ವಲ್ಪ ಇದು ಮಾಡು. ಒಂದ್ ಸ್ವಲ್ಪ ಹಂಗ ಸಣ್ಣಕ್ ಮಾಡು ಮೀಸಿನ್.
ಆಯಿತು ಮಾರಾಯರೆ, ಮಂಡೆ ಬಿಸಿ ಮಾಡ್ಕೋಬೇಡಿ, ನಾವು ಇದೀವಲ್ಲ.
ಆದ್ರೂ ನಿಮ್ಮ ಸೈಡು ದಪ್ಪ ದಪ್ಪ ಮೀಸೆ ಬಿಡ್ತೀರಲ್ಲ ಮಾರಾಯರೆ ನೀವು. ಹ್ಞೂನಪ್ಪ, ನಮಗೆ ತುರುಸ್ಗಳ ಪುರ್ಸತ್ಗಿರಲ್ಲ, ಹಂಗಾಗಿ ಮೀಸಿನ ದಪ್ಪ ದಪ್ಪ ಆದ್ರೂ ಬಿಡ್ತವೆ, ಸಣ್ಣ ಸಣ್ಣಕ್ಕಾದ್ರೂ ಬಿಡ್ತವೆ. ನೀವು ಎಂತ ಮಾತಾಡೋದು ಮಾರಾಯರೆ ನೀವು? ಎಂಥದೆಲ್ಲ ಏನೆಲ್ಲ ಇದ್ದಿದ್ದಂಗೆ ಹೇಳಿದ್ರಿ, ಅದು ಬಂದು ಎದಿ ಉರಿತಾರ ಅಂತಾರಲ್ಲ ಅಂತಾರ ನೀವು. ಏನೆಲ್ಲ ತಗತಮ್ಮ, ಮಾಡ್ ಮಾಡ.
ಮೀಶಿ ಕಟ್ ಮಾಡೋದು ಆಯ್ತು ಮಾರಾಯರೆ, ಮತ್ತಿನ್ನ ಏನಾದರೂ ಮಾಡೋದಾ? ಫೇಸ್ ವಾಶ್ ಮತ್ತು ಹೇರ್ ಡ್ರೈ, ಆಮೇಲೆ ಮತ್ತಿನ್ನೇನಾದರೂ?
ತಮ್ಮ, ನಮ್ಮೂರಾಗಿಂತ ಶಬ್ದನ ಕೇಳಿಲ್ಲೋ ನಾನು. ಇನ್ನೇನ್ ಮಾಡ್ತಿ ಮಾಡಪ್ಪ.
ಸರಿ, ಆ ಕಡೆ ಬನ್ನಿ ಮಾರಾಯರೆ, ಆ ಚೇರಲ್ಲಿ ಕೂ ಕೂತ್ಕೊಳ್ಳಿ.
ಇನ್ನು ಎಲ್ಲೆಲ್ಲಿ ಕುಂದ್ರಸ್ತಾನಪ್ಪ ಇವ. ನಡಿತಮ್ಮ ನಡಿ, ನಿಂದು ಒಂದ್ ಕೈ ಹಾಗೆ ಹೋಗಿ. ಏನ್ ಮಾಡಕತ್ತು ಮಾರಾಯ ನನಗ? ಇಷ್ಟು ವರ್ಷ ಚೌರ ಮಾಡಿಸ್ಕೊಂಡ್ರು ನನಗೆ ಯಾವತ್ತೂ ಹಿಂಗೆ ಯಾರು ಇದ್ ಮಾಡಿದ್ದಿಲ್ಲ. ನೀನ ನೋಡ್ ಮಾರಾಯ, ಹಿಂಗ್ ಮಾಡಾಕತ್ತಾವ ನೀ.
ಮಂಡೆ ಬಿಸಿ ಮಾಡ್ಕೊಳ್ಬೇಡಿ ಮಾರಾಯರೆ, ನಾವು ಇದೇವಲ್ಲ, ನಾವೆಲ್ಲ ಚೆನ್ನಾಗಿಂತೂ ಮಾಡ್ತೀವಿ.
ಏನ್ ಮಾಡ್ತೀಯೋ ಏನೋ, ನಾವು ಬಂದು ದವಾಖಾನಿಗೆ ನೀ ಮಾಡಕತ್ತಿರೋದು ಅದೇನೋ ಅಂತಾರಲ್ಲ, ಹಂಗಾತಪ್ಪ ಇದು.
ಆಯಿತು ಆಯಿತು, ಬನ್ನಿ.
ಮತ್ತೆ ಹೆಂಗಲಿ ತಮ್ಮ, ಚಂದ ಕಾಣಕತ್ತೇನೆ ನಾನು?
ಹೈ ಕ್ಲಾಸ್ ಆಗಿ ಕಾಣ್ತಾ ಇದ್ದೀರಿ ಮಾರಾಯರೆ ನೀವು.
ಆ, ಸರಿ ಸರಿ, ಎಷ್ಟಾತು ರೊಕ್ಕ? ದುಡ್ಡು ಎಷ್ಟಾತಪ್ಪ? ಐವತ್ತ ನೂರ. <laughs> ಯಾಕಲಿ ತಮ್ಮ, ಹಂಗೆ ಯಾಕೆ ನಗ್ತಿಲೆ?
ಮತ್ತಿನ್ನೇನು ಹೇಳೋದು ಮಾರಾಯರೆ ನಿಮಗೆ, ಐವತ್ತು ನೂರು ತಗೊಳ್ಳೋ ಅಂಗಡಿ ಅಲ್ಲ ನಮ್ಮದು. ನಮ್ದೇನಿದ್ರು two fifty, five hundred, thousand ಈ ಟೈಪ್ ಇರುತ್ತೆ.
ನಂದೆಷ್ಟಾತು ಹೇಳಲಿ ತಮ್ಮ, ಮಂದಿರ್ ಬ್ಯಾಡ ನಂಗ.
ನಿಮ್ಮದು ಸೆವೆನ್ ಹಂಡ್ರೆಡ್ ಆಗಿದೆ ಮಾರಾಯರೆ ನೀವು.
ಏನ್ಲಿ ತಮ್ಮ, ಮಾಡೋದಿಟ್ ಮಾಡಿ ಏನ್ ಮುಣುಗುಸಿ ಬಿಟ್ಟಲ್ಲಪ್ಪ ನನ್ನ. ಮುಂಚೆನ ಹೇಳಿದ್ರು ಮಾಡಿಸ್ಕೊಂತದ್ದಿಲ್ಲ ಹುಡುಗ ನಾನು. ಇದು ಬೋದದು ಓಸು ಬುಳಕೊಟ್ಟ ನೋಡ್ಲಿ ತಮ್ಮ. ಊರಿಗೆ ನಡ್ಕಂತನ ಹೋಗೋದಾತ್. ನಮ್ಮ ಮನೆಕಿ ಏನಂತಾಳು ಏನು? ಆ, ತಗೊಳಪ್ಪ ತಗ. ಮತ್ತು ನನಗೆ ಮಾಡ್ದಂಗೆ ಯಾರಿಗಾರ ಮೋಸ ಮಾಡಕ್ ಹೋಗ್ಬೇಡ, ಕೇಳಿ ಮಾಡ. ಮೊದ್ಲ ಇದು ಮಂಗಳೂರು, ಹೇಳಕ್ಕಾಗಲ್ಲ, ಕೇಳಿ ಮಾಡ. ಆ.
ಆಯಿತು ಬಿಡಿ.
ಬ್ಯಾಡು ಯಪ್ಪ ಚೌರ್ದಂಗಡಿ ಸವಾಸ.
ಇಂಥ ಗಿರಾಕಿನ ಬರಲಿ.
ನೋಡಿದ್ರಲ್ಲ ವೀಕ್ಷಕರೇ, ನಿಮಗೂ ಇದೇ ಥರ ಅನುಭವ ಆಗಿದ್ದರೆ ಕಮೆಂಟಲ್ಲಿ ತಿಳಿಸಿ.